ತೂ, ಈ ವರುಣ್ ಎಲ್ಲಿ ಇನ್ನಿಷ್ಟು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಬೆಳಿಗ್ಗೆ ಆಫೀಸ್ಗೂ ಬಂದಿಲ್ಲ, ಎಲ್ಲಿ ಹೋದ? ಏನ್ ಮಾಡೋದು, ಇಷ್ಟೊತ್ತಾಯ್ತು. ನವೀನ್ ಫೋನ್ ಮಾಡ್ಲಾ, ಏನ್ ಮಾಡ್ಲಿ? ವರುಣ್, ವರುಣ್, ಎಲ್ಲಿ ಹೋಗಿದೆ ಇಷ್ಟೊತ್ತು? ಯಾಕೆ ಹಿಂಗೆ ಈ ತರ ಆಡ್ತಿದ್ಯಾ? ಬಿದ್ಕಿದ್ ಹೋದ್ಯಾ? ಸ್ಟ್ರೈಟಾಗಿ ನಿಂತ್ಕೋ ವರುಣ್.
ಏಯ್ ಏ ಭವ್ಯ, ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು.
ಏನು, ನಾನು ನಿನ್ ತಲೆ ತಿಂತಿದ್ದೀನಾ? ಏನಾಗಿದೆ ನಿನ್ಗೆ? ಬೆಳಿಗ್ಗೆಯಿಂದ ಎಲ್ಲಿ ಹೋಗಿದ್ದೆ? ಆಫೀಸ್ಗೂ ಬರ್ದೆ ಎಲ್ಲಿ ಹೋಗಿದ್ದೆ ವರುಣ್? ಅಯ್ಯೋ ವರುಣ್, ಯಾಕೆ ಬಿದ್ದೋದೆ? ಎದ್ದೇಳು ವರುಣ್. ವರುಣ್, ಏನಾಯ್ತು? ಯಾಕೆ ಹಿಂಗ್ ಬಿದ್ದೋದೆ? ಎದ್ದೇಳು ವರುಣ್. ಇಷ್ಟೊಂದು ಕುಡ್ಕೊ ಬಂದಿದ್ಯಾ? ಹಾ, ನಿಂತ್ಕೊಳಕ್ಕಾಗ್ತಿರಷ್ಟು. ಸರಿಯಾಗಿ ಮಲ್ಕೋ, ಎದ್ದೇಳು.
ಏ ಭವ್ಯ, ನನಗೆ ಆಗಲ್ಲ ಕಣ, ನನ್ನ ಕೈಲಿ ಆಗಲ್ಲ. ಬೆಳಗ್ಗೆ ಅಂತ ಫುಲ್ ಕುಡ್ದ್ಬಿಟ್ಟಿದ್ದೀನಿ, ಊಟ ತಿಂಡಿ ಏನು ಮಾಡಿಲ್ಲ, ಫುಲ್ ಸುಸ್ತಾಗ್ತಿದೆ ನನಗೆ.
ಆದ್ರೆ ಯಾಕೆ ಕುಡಿಯೋಕೋದೆ ವರುಣ್? ಏನಾಗಿದೆ ನಿನ್ಗೆ? ನೀನ್ ಯಾವಾಗ ಇಷ್ಟು ಕುಡ್ತಿರೋದು ನಾನು ನೋಡೇ ಇಲ್ವಲ್ಲ. ಸರಿ ಎದ್ದೇಳು, ಎದ್ದು ಕೂತ್ಕೋ. ವರುಣ್, ವರುಣ್, ಏನಾಗ್ತಿದೆ ಈಗ ನಿಂಗೆ? ಏನು ಮಜ್ಜಿಗೆ ಮಾಡ್ಕೊ ಬಂದು ಕೊಡ್ಲಾ? ಒಂದು ನಿಮಿಷ ಇರು, ಒಂದು ಗ್ಲಾಸ್ ಮಜ್ಜಿಗೆ ತರ್ತೀನಿ, ಕುಡಿಯುವೆ. ಕುಡಿ ವರುಣ್, ಕುಡಿ, ಸರಿ ಹೋಗುತ್ತೆ. ಕುಡಿ ಇದನ್ನ, ಇದೊಂದು ಗ್ಲಾಸ್ ಪೂರ್ತಿ ಕುಡ್ಕೋ. ಹೇಗನಿಸ್ತಿದೆ ವರುಣ್ ಈಗ? ಪರವಾಗಿಲ್ವಾ ವರುಣ್?
ಭವ್ಯ, ಭವ್ಯ, ನಂಗೆ ಆಗ್ತಿದೆ, ವಾಂತಿ ಮಾಡೋಂಗಾಗ್ತಿದೆ.
ವರುಣ್, ಏನಾಯ್ತು ವರುಣ್? ವರುಣ್, ಈ ವರುಣ್, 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 ಏನಾಯ್ತು ವರುಣ್? ಅಯ್ಯೋ, ಯಾಕೆ ವರುಣ್ ಹಿಂಗ್ ಮಾಡ್ಬಿಟ್ಟೆ? ಒಂದ್ ನಿಮಿಷ ಎಲ್ಲ ಕ್ಲೀನ್ ಮಾಡ್ಬಿಡ್ತೀನಿ. ವರುಣ್, ವರುಣ್, ಏನಾಗ್ತಿದೆ ವರುಣ್? ಹಾಸ್ಪಿಟಲ್ ಹತ್ರ ಹೋಗೋಣ ನಡಿ. ನವೀನ್ ಫೋನ್ ಮಾಡ್ಲಾ ನಾನು?
ಭವ್ಯ, ನಂಗೆ ಆಗ್ತಾ ಇಲ್ಲ, ನಂಗೆ ಆಗ್ತಾ ಇಲ್ಲ ಭವ್ಯ.
ಅಯ್ಯೋ ದೇವ್ರೆ, ಏನ್ ಮಾಡೋದೀಗ? ನಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಈ ವರುಣ್ ಯಾಕೆ ಹಿಂಗ್ ಆಡ್ತಿದ್ದಾನೆ? ನಂಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ಭಯ ಆಗ್ತಾ ಇದೆ. ನವೀನ್ಗೆ ಫೋನ್ ಮಾಡ್ತೀನಿ, ಅವನೇ ಬರಬೇಕು, ಇಲ್ಲಾಂದ್ರೆ ನಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಹಲೋ, ಹಲೋ ನವೀನ್, ನವೀನ್, ನಾನು ಭವ್ಯ ಮಾತಾಡ್ತಿದ್ದೀನಿ.
ಹಲೋ ಭವ್ಯ, ಏನು ಹೇಳು, ಏನು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ? ಏನಾಯಿತು?
ನವೀನ್, ನಂಗೆ ತುಂಬಾ ಭಯ ಆಗ್ತಿದೆ ನವೀನ್. ವರುಣ್ ಈಗ ಬಂದ, ಬೆಳಿಗ್ಗೆಯಿಂದನೂ ಮನೇಲೇ ಇರಲಿಲ್ಲ, ಫುಲ್ ಕುಡ್ದ್ಬಿಟ್ಟಿದ್ದಾನೆ ಅನ್ಸುತ್ತೆ. ಬಂದ ತಕ್ಷಣ ಬಿದ್ದೋಗ್ಬಿಟ್ಟ. ಎತ್ ಕೂರಿಸ್ದೆ, ಒಂದ್ ಗ್ಲಾಸ್ ಮಜ್ಜಿಗೆ ಕೊಡೋಣ ಅಂತ ಕೊಟ್ಟೆ. ಮಜ್ಜಿಗೆ ಕುಡಿದ ತಕ್ಷಣ ಫುಲ್ ವಾಂತಿ ಮಾಡ್ಬಿಟ್ಟ. ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಅವ್ನ ಕಣ್ಣೇ ಬಿಡ್ತಾ ಇಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದಾನೆ ನವೀನ್. ಪ್ಲೀಸ್ ಬೇಗ ಬರ್ತೀಯ? ಒಂದ್ ನಿಮಿಷ ಹಾಸ್ಪಿಟಲ್ಗೆ ಹತ್ರ ಕರ್ಕೊಂಡು ಹೋಗೋಣ.
ಹೌದಾ, ಮಜ್ಜಿಗೆ ಕುಡಿಸ್ತಾ?
ಹಾ ಕೊಟ್ಟೆ, ಒಂದ್ ಗ್ಲಾಸ್ ಮಜ್ಜಿಗೆ ಕೊಟ್ಟೆ. ಅದು ಕುಡಿದ ತಕ್ಷಣ ಫುಲ್ ವಾಂತಿ ಮಾಡ್ಬಿಟ್ಟ. ವಾಂತಿ ಮಾಡ್ಬಿಟ್ಟು ಸುಸ್ತಾಗಿ ಕುತ್ಕೊಬಿಟ್ಟಿದ್ದಾನೆ. ನಂಗೆ ಭಯ ಆಗ್ತಿದೆ ನವೀನ್, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ನವ್ಯ, ಅವನು ಏನು ತಿಂದಿಲ್ವಲ್ಲ ಬೆಳಿಗ್ಗೆಯಿಂದ, ಅದಕ್ಕೆ ಅನ್ಸುತ್ತೆ. ಒಂದು ಕೆಲಸ ಮಾಡು, ಏನಾದರೂ ತಿನ್ನಿಸ್ತಾ ಇರು, ಬರ್ತೀನಿ ನಾನು.
ಹೌದಾ, ಸರಿ ಆಯ್ತು, ಏನಾದ್ರು ತಿನ್ನಿಸ್ತಾ ಇರ್ತೀನಿ, ಬೇಗ ಬಾ ನವೀನ್ ಪ್ಲೀಸ್.
ಆಯ್ತು ಆಯ್ತು, ಬರ್ತೀನಿ.
ವರುಣ್, ವರುಣ್ ಕಣ್ಬಿಡು, ಒಂದ್ ಸ್ವಲ್ಪ ಏನಾದ್ರು ತಿನ್ನುವಂತೆ ಪ್ಲೀಸ್. ವರುಣ್ ಎದ್ದೇಳು. ವರುಣ್ ಇಲ್ಲಿ ನೋಡು, ಕಣ್ಬಿಡು, ಒಂದ್ ಸ್ವಲ್ಪ ತಿನ್ನು ವರುಣ್, ಎದ್ದೇಳು, ತಿನ್ಸ್ಕೊಡ್ತೀನಿ ನಾನೇ. ಒಂದ್ ಸ್ವಲ್ಪ ತಿನ್ನು ವರುಣ್ ಪ್ಲೀಸ್.
ಭವ್ಯ, ಆಗಲ್ಲ, ಇದು ಬೇಡ ನನಗೆ.
ಪ್ಲೀಸ್ ವರುಣ್, ಒಂದ್ ಸ್ವಲ್ಪ ತಿನ್ನು. ಇಲ್ಲಿ ನಾನು ತಿನ್ಸ್ಕೊಡ್ತೀನಿ ಇರು. ವರುಣ್ ಇವಾಗ ಹೇಗಿದೆ? ಒಂದ್ ಸ್ವಲ್ಪ ಹೊಟ್ಟೆ ತಿಂದ್ಮೇಲೆ ಸಮಾಧಾನ ಆಯ್ತಾ ನಿಂಗೆ?
ನವ್ಯ, ನಾನು ವಾಂತಿ ಮಾಡಬೇಕು, ವಾಂತಿ ಬರ್ತದೆ ನನಗೆ.
ಅಯ್ಯೋ, ಮತ್ತೆ ವಾಂತಿ ಮಾಡ್ತೀಯಾ?
ನಿಧಾನ ವರುಣ್, ನಿಧಾನ, ನನ್ನ ಬಟ್ಟೆಗೆಲ್ಲ ಗಲೀಜಾಗ್ತಿದೆ.
ಹಾಂ, ಓ ವ್ಯಾ, ವ್ಯಾ.
ಹಲೋ ಹಲೋ ನವೀನ್.
ಆ ಭವ್ಯ, ಹೇಳು, ಹೊರಡ್ತಾ ಇದ್ದೀನಿ, ಏನಾಯ್ತು?
ಅದೇ ನವೀನ್, ನೀನು ಸ್ವಲ್ಪ ತಿನ್ಸೊಂದಿಲ್ಲ, ಅದಕ್ಕೆ ಊಟ ಮಾಡಿಸ್ದೆ. ತಿಂದ ತಕ್ಷಣ ಮತ್ತೆ ವಾಂತಿ ಮಾಡ್ಬಿಟ್ಟ. ಫುಲ್ ಸುಸ್ತಾಗ್ಬಿಟ್ಟಿದ್ದಾನೆ ವರುಣ್. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನವೀನ, ಬೇಗ ಬಾ.
ಬಂದೆ ಬಂದೆ, ಒಂದು 10 ನಿಮಿಷ ಬಂದ್ಬಿಟ್ಟೆ.
ವರುಣ್ ವರುಣ್, ಏನಾಯ್ತು ವರುಣ್? ನೀನು ಹಿಂಗೆ ಆಡಿದ್ರೆ ನಂಗೆ ಭಯ ಆಗುತ್ತೆ. ಒಂದ್ ಸ್ವಲ್ಪ ಕಣ್ಬಿಟ್ಟು ನೋಡು, ಮಾತಾಡು. ನವೀನ್ ಫೋನ್ ಮಾಡಿದ್ದೀನಿ, ಬರ್ತಾನಂತೆ.
ಆಗ್ತಾ ಇಲ್ಲ ಭವ್ಯ, ನನಗೆ ಆಗ್ತಾ ಇಲ್ಲ, ತುಂಬ ಸುಸ್ತಾಗ್ತಿದೆ. ಹಾಂ, ನನಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗು.
ಹೋಗೋಣ ಹೋಗೋಣ, ನವೀನ್ ಬಂದ ತಕ್ಷಣ ಹೋಗೋಣ.
ಭವ್ಯ.
ನವೀನ್ ಬಂದ್ಯಾ? ಬಾ. ನೋಡಿ ಇಲ್ಲಿ ವರುಣ್ ಹೆಂಗ್ ಆಡ್ತಿದ್ದಾನಂತ. ನಂಗೆ ತುಂಬಾ ಭಯ ಆಗ್ತಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಹೌದಾ? ಬೆಳಿಗ್ಗೆಯಿಂದ ಕುಡಿದಿದ್ದಾನೆ, ಅದಕ್ಕೆ ಹಿಂಗೆ ಆಡ್ತಿರೋದು. ಏನು ತಿಂದಿಲ್ಲ. ನಾನು ಕರ್ಕೊಂಡು ಬಂದಿದ್ದೆ ವಾಪಸ್ಸು, ಮತ್ತೆ ಯಾವಾಗ ಹೋದ ಅಂತಲೇ ಗೊತ್ತಾಗ್ಲಿಲ್ಲ.
ಈಗ ಏನ್ ಮಾಡೋದು ನವೀನ್? ನಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಇರು ಒಂದು ನಿಮಿಷ, ನೋಡ್ತೀನಿ ಬಾಯಿ ಕಡೆ. ವರುಣ, ಏ ವರುಣ್, ಲೋ ಎದ್ದೇಳೋ, ನಾನು ನವೀನ ಬಂದಿದ್ದೀನಿ ನೋಡಿಲ್ಲಿ. ನವೀನ? ಹಾಂ, ನಾನೇ ನವೀನ, ಎದ್ದೇಳು, ಕಣ್ಬೇಡೋ, ಯಾಕೋ ಹಿಂಗೆ ಆಡ್ತಿದ್ಯಾ ನೋಡಿಲಿ, ಭವ್ಯ ಎಷ್ಟು ಎದುರ್ಕೊಂಡಿದ್ದಾಳಂತ. ಅಲ್ವೋ, ಇಷ್ಟೊಂದು ಯಾಕೋ ಕುಡ್ದೆ? ಬೆಳಿಗ್ಗೆ ನಾನು ವಾಪಸ್ ಕರ್ಕೊಂಡು ಬಂದಿದ್ನಲ್ಲ, ಮತ್ತೋ ಕುಡ್ದ? ಯಾಕೋ ಹಿಂಗೆ ಆಡ್ತಿದ್ಯಾ ವರುಣ್?
ನವೀನ್, ಈಗ ಏನ್ ಮಾಡೋದು ನವೀನ್? ಏನಾದ್ರೂ ಹೇಳು, ನಂಗೆ ಭಯ ಆಗ್ತಿದೆ.
ಏನು ಮಾಡೋದು ಅಂತ ನೀನು ಹೇಳು. ಏನು ಮಾಡೋದು ಭವ್ಯ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದಾ ಏನು?
ನವೀನ್, ನಂಗೆ ಗೊತ್ತಿಲ್ಲ ನವೀನ್ ಏನು ಅಂತ. ಅವ್ನೊಂದು ಸ್ವಲ್ಪ ಹಿಂಗೆ ಮಾತಾಡ್ಸು ನೀನು. ಅವ್ನು ಚೆನ್ನಾಗಿ ಎಚ್ಚರ ಅಂದ್ರೆ ಏನಾದರೂ ತಿಂದ್ರೆ ಸರಿ ಹೋಗ್ತಾನೆ. ನಾನು ಬಲವಂತವಾಗಿ ತಿನ್ನಿಸ್ದೆ, ಆದ್ರೂ ವಾಂತಿ ಮಾಡ್ಬಿಟ್ಟ.
ಲೋ ಲೋ ವರುಣ್, ಏನೋ ಮಾಡೋದು? ಹಾಸ್ಪಿಟ್ಲ್ಗೆ ಹೋಗೋದೇನೋ? ಹೌದು ಕಣೋ, ನಂಗೆ ನಿಜವಾಗ್ಲೂ ಆಗ್ತಾ ಇಲ್ಲ. ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ನನಗೇನಾದರೂ ಆಗ್ಬಿಡುತ್ತೆ.
ಅಯ್ಯೋ ನವೀನ್, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಡೋಣ ಹಾಗಿದ್ರೆ.
ಭವ್ಯ, ನೀನು ತಲೆ ಕೆಡ್ಸ್ಕೊಬೇಡ, ನೋಡೋಣ, ಹೋಗು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ಒಂದು ಕೆಲಸ ಮಾಡು, ಒಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ, ಇದು ಯಾವ್ದೆಲ್ಲ ಹತ್ರದೆಲ್ಲ ಹಾಸ್ಪಿಟ್ಲ್ ಇದ್ರೆ ಕರ್ಕೊಂಡು ಹೋಗೋಣ. ಅವ್ನು ಬೆಳಗ್ಗೆಯಿಂದ ಏನು ತಿಂದು ಚೆನ್ನಾಗಿ ಕುಡ್ದುಬಿಟ್ಟಿದ್ದಾನೆ, ಅದಕ್ಕೆ ಹಂಗಾಗಿದೆ. ನೀನೇನು ಟೆನ್ಷನ್ ಮಾಡ್ಕೊಬೇಡ. ಪಾಪು ಎಲ್ಲಿದೆ?
ಪಾಪು ಇಲ್ಲಿಲ್ಲ, ಅಮ್ಮನ ಮನೇಲಿದ್ದಾಳೆ.
ಹೌದಾ, ಒಳ್ಳೆ ಕೆಲಸ ಆಯಿತು, ಇಲ್ಲಾಂದ್ರೆ ಪಾಪನ ಬೇರೆ ಬಿಟ್ಟು ಹೋಗೋ ಕಷ್ಟ ಆಗುತ್ತೆ ನಮಗೆ. ಸರಿ ಸರಿ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ, ಬಾ ಹೋಗೋಣ. ಭವ್ಯ, ಯಾಕೆ ಅಳ್ತಿದ್ಯಾ?
ನವೀನ್, ಏನಾಯ್ತು ಇವನಿಗೆ? ಯಾಕೆ ಹಿಂಗೆ ಆಡ್ತಿದ್ದಾನೆ? ನಂಗೆ ತುಂಬ ಭಯ ಆಗ್ತಿದೆ ನವೀನ್, ನಂಗೆ ತುಂಬ ಭಯ ಆಗ್ತಿದೆ. ಇವ್ನಿಗೇನು ಆಗಲ್ಲ ತಾನೆ?
ಏನೂ ಆಗಲ್ಲ, ಬಾ ಹಾಸ್ಪಿಟ್ಲಿಗೆ ಹೋಗೋಣ.
ನವೀನ್, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದೀನಿ, ಹೊರಡೋಣ, ಎದ್ದೇಳ್ಸು ಅವನ್ನ.
ವರುಣ್ ವರುಣ್, ಎದೇಳು, ಹಾಸ್ಪಿಟ್ಲಿಗಾದ್ರೂ ಹೋಗೋಣ, ಎದೇಳು, ಕಣ್ಬಿಡು ಒಂದು ಸ್ವಲ್ಪ. ಏನು ಭವ್ಯ, ಅವನು ಕಣ್ಣೇ ಬಿಡ್ತಾ ಇಲ್ಲ, ಇವ್ನು ಹೆಂಗೆ ಎತ್ಕೊಂಡು ಹೋಗೋದು?
ನೋಡೋಣ, ಇಬ್ರು ಬೇಕಾದ್ರೆ ಆ ಕಡೆ ಇಟ್ಕೊಳ್ಳೋಣ ಎತ್ತಿ.
ಒಳ್ಳೆ ಕರ್ಮ ಆಯ್ತು ಕಣಪ್ಪ ಅದು. ಒಂದು ಕೆಲಸ ಮಾಡು, ಬ್ಯಾಗ್ ತೊಗೊಂಡೋಗಿ ನಾನು ಕಾರಲ್ಲಿ ಇಟ್ಬಿಟ್ಟು ಬಾ, ಇಬ್ರು ಕೈ ಎತ್ಕೊಂಡು ಹೋಗೋಣ.
ಸರಿ ನವೀನ್, ಆಯ್ತು.
ಲೋ ಲೋ ವರುಣ್, ಎದೇಳೋ, ಹಾಸ್ಪಿಟ್ಲ್ಗಾದ್ರೂ ಹೋಗೋಣ, ಎದೇಳೋ. ಏನೋ ಬಂದಿರೋದು ನಿನಗೆ? ಥೂ, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ ಕಣೋ, ಏನೋ ಮಾಡ್ಕೊಂಡೆ, ಎದೇಳೋ. ಏ ನವೀನ, ಆಗ್ತಿಲ್ಲ ಕಣೋ ಎದೇಳೋಕೆ. ಇಷ್ಟೊಂದು ಕುಡಿ ಅಂತ ಯಾರು ಹೇಳಿದ್ ನಿಂಗೆ? ಹಾಂ, ಯಾಕೋ ಹಿಂಗೆ ಸಾಯ್ತಿದ್ಯಾ? ಪಾಪ ಹುಡುಗಿನ ಎಷ್ಟು ಎದುರ್ಕೊಂಡಿದ್ದೆ ನೋಡಿ ಭವ್ಯ. ಹಾಂ, ಯಾರಿಗೂ ನೆಮ್ಮದಿ ಇಲ್ವಲ್ಲೋ ನಿನ್ನಿಂದ. ಯಾಕೆ ಬರ್ತೀಗ ಸರಿಯಾಗಿ ಬಾಯಿಗೆ? ಥೂ. ಭವ್ಯ, ಆ ಕಡೆ ಇಟ್ಕೋ ಸರಿಯಾಗಿ, ನಡಿ ಕರ್ಕೊಂಡು ಹೋಗೋಣ.
ಬಾ ವರುಣ್, ನಿಧಾನಕ್ಕೆ ಬಾ.